Everyone, welcome back to my YouTube channel. ಇವತ್ತೊಂದು ಕಮ್ಯುನಿಟಿಗೆ ಬಂದಿದ್ದೀವಿ ಪ್ರೋಗ್ರಾಮ್ ಮಾಡ್ಬೇಕಂತ ಹೇಳ್ಬಿಟ್ಟು. ಇವ್ರು ನನ್ನ ಫ್ರೆಂಡ್ ನವ್ಯ, ಅವ್ರು ಭೂಮಿಕಾ, ಅವ್ರ ಮನು. ಇಲ್ಲಿ ಫಂಕ್ಷನ್ ಐತೆ. ಹಿರಿಯ ನಾಗರಿಕರ ಸಹಾಯವಾಣಿ ಕೇಂದ್ರದಿಂದ ಒಬ್ರು ಸರ್ ಕರೆಸ್ತಾ ಇದ್ದೀವಿ. ಹಾಂ, ಅವರಂತೂ ಫೋನಲ್ಲೇ ಮಾತಾಡ್ತಾರೆ. ಅರವತ್ತೈದು ವರ್ಷ ಮೇಲ್ಪಟ್ಟವ್ರಿಗೆ ಯಾವ ರೀತಿ ಸರ್ಕಾರದಿಂದ ಸ್ಕೀಮ್ಸ್ ಬರುತ್ತೆ ಅಂತ ಹೇಳ್ಬಿಟ್ಟು ಒಂದು ಈ ಕಮ್ಯುನಿಟಿಗೆ ಅವೇರ್ನೆಸ್ ಕೊಡಬೇಕು ಅಂತ ಹೇಳ್ಬಿಟ್ಟು ಹನ್ನೊಂದು ಗಂಟೆಯಿಂದ ಫಂಕ್ಷನ್ ಇದೆ. ಟೈಮು ಇವಾಗ ಹತ್ತು ಎಷ್ಟು ಒಂಬತ್ತುವರೆ. ಬರ್ತಾರೆ I think ಅಂದ್ಕೊಂಡಿದ್ದೀವಿ. ಎಲ್ಲ ಊರಿಗೆಲ್ಲ ಹೋಗಿ ಹೇಳಿ ಬಂದಿದ್ದೀವಿ, ಬರಲೇಬೇಕು.
Nayana
ನೋಡಿ ಫ್ರೆಂಡ್ಸ್, ಇವರೆಲ್ಲ ಫಂಕ್ಷನ್ಗೆ ಯಾವ ರೀತಿ ಸಿದ್ಧತೆ ಮಾಡ್ತಾ ಇದ್ದಾರೆ. ಇವರು ಭೂಮಿಕಾ ಅಂತ ಹೇಳ್ಬಿಟ್ಟು, ಅವ್ರು ನವ್ಯ ಅಂತ. ನೋಡಿ ನವ್ಯ ಅವರು ಎಂತ ಅದು ನವ್ಯ ಎಂತ ಅಂತಾರೆ ನಿಮ್ಮ ಕಡೆ? ಹೂವಿನ ಹೂವಿನ ಬೊಕ್ಕೆ ತಗೊಂಡು ಹೋಗ್ತಿದ್ದಾರೆ ಫಂಕ್ಷನಿಗೆ. ಎಷ್ಟೆಲ್ಲ ಸರ್ಕಸ್ ಮಾಡತ್ತೀವಿ ಅಂದರೆ ತುಂಬ ಮಾಡ್ತಿದ್ದೀವಿ. ನಮ್ಮ ಕಷ್ಟಪಟ್ಟು ಅಷ್ಟು ಶ್ರಮ ಸಿಕ್ಕಿದ್ರೆ ಸಾಕಾಯ್ತು ಗಾಯ್ಸ್. ವಿಶೇಷ ಏನಂದರೆ, ಭೂಮಿಕಾ ಯಾವುದೋ ಪಾಪನ ಎತ್ಕೊಂಡು ಆಡಿಸ್ತಾ ಇದ್ದಾಳ. ಅದು ಈಗಿನ್ನೂ ಖಾಲಿ ಕೈಯಾಗ ಕುಂತಿದ್ಲು. ಅದು ಎಷ್ಟು ಬೇಗ ಪಾಪನ ಹಿಡ್ಕೊಂಡವಳು ನಮಗಂತೂ ಗೊತ್ತಿಲ್ಲ. ಅದೆಷ್ಟು ಕ್ಯೂಟ್ ಇದೆ ನೋಡಿ ಗಾಯ್ಸ್, ತೋರಿಸ್ತೀನಿ. ಆ, ಅಲ್ಲೇ ಅಲ್ಲೇ ಇದ್ದಾಳೆ, ನಿಂತಿದ್ದಾಳೆ ನೋಡಿ ಗಾಯ್ಸ್.
ಚಾನೆಲ್ನ ಸರ್ಕ್ ಸಬ್ಸ್ಕ್ರೈಬ್ ಮಾಡಿ ಗೈಸ್.
ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.
ಏನು ಮಾಡ್ಬೇಡ್ರಿ ಗೈಸ್, ಸಪೋರ್ಟ್ ಮಾಡ್ಬೇಡಿ ಗೈಸ್.
ಎಷ್ಟು ಕ್ಯೂಟ್ ಆಗಿದೆ ನೋಡಿ ಮಗು ಮಗು ಕ್ಯೂಟ್
ನೋಡಿ ನೋಡಿ ಗಾಯ್ಸ್, ಎಷ್ಟು ಕ್ಯೂಟ್ ಆಗಿದೆ.
ನನ್ನಷ್ಟೇ ಕ್ಯೂಟ್ ಇದೆ ನೋಡಿ.
ಆಗಿದೆ.
ಈ ತನಿಗ್ ತಾನೇ ಹೊಗಳುತ್ತಿದ್ದಾಳೆ ಗಾಯ್ಸ್, ಹೊಗ್ಳಕತ್ತಿದ್ದಾಳೆ. ಇಲ್ಲೇ ನಾವು ಫಂಕ್ಷನ್ ಮಾಡೋದಾಗ್ಲೇ ತೋರಿಸಿದೆ ನಾನು, ಇನ್ನೊಮ್ಮೆ ತೋರಿಸ್ತೀನಿ. ಈ ಪಾಪು ನೋಡಿ ಎಷ್ಟು ಚಂದ ಇದೆ.
ಏಯ್ ಬಿಡಿ ಪಾಪ, ಸಿಗ್ಬಿಡು.
ನನ್ನ ಅಷ್ಟೇ ನನ್ನ ಅಷ್ಟು ಚೆನ್ನಾಗಿದೆ ನೋಡಿ ಗೈಸ್.
ಸಹಾಯವಾಣಿ ಕೇಂದ್ರ ಇವರಿಗೂ ಕೂಡ ಸ್ವಾಗತ.
ಅಂತ ಕೂಡ ಒಂದು ಡಿಸಿಪ್ಲಿನ್ ಇದೆ. ಆ ವರ್ಗದ ಸ್ಟೂಡೆಂಟ್ಸ್ಗಳೇನಂತಂದ್ರೆ ನೇರ.
ಫಂಕ್ಷನ್ ಅಂತೂ ಮುಗಿಸಿದ್ವಿ. ಇವಾಗ ಫಂಕ್ಷನ್ ಹೆಂಗಾಯ್ತು ಅಂತ ಕೇಳೋಣ ನಮ್ಮ ಫ್ರೆಂಡ್ಸ್ನ.
ನಾನಾದ್ರೂ ತರಬಾರ್ದು.
ಹೇಳಲ್ಲ, ನಿಮ್ ನೀವ್ ಹೇಳಿ.
ಸಖತ್ತಾಗಾಯ್ತು, ಆದ್ರೆ ಏನ್ ಮಾಡೋದು, ಸ್ವಲ್ಪ ಬೇಜಾರಿದೆ. ನಾನು ಸ್ವಲ್ಪ ಭಯ ಪಟ್ಟೆ. ಆ, ಏನು ಹೇಳ್ಬೇಕಾದ್ರೆ ಒಂದ್
ಅನಿಸಿಕೆ ಹೇಳ್ತಾರಂತೆ ಫ್ರೆಂಡು, ಕೇಳಿ. ಹೇಳಿ ಹೇಳಿ ಭೂಮಿಕಾ ಅವರೇ, ಅನಿಸಿಕೆ ಫಂಕ್ಷನ್ ಬಗ್ಗೆ.
ಏನು ಹೇಳ್ಬೇಕು ನಾನು?
ಫಂಕ್ಷನ್ ಹೆಂಗಾಯ್ತು?
ಚೆನ್ನಾಗಾಯ್ತು. ಫಸ್ಟ್ ಟೈಮ್ ಮಾಡಿದ್ದು ಆ್ಯಂಕ್ರಿಂಗ್.
ಕೈ ತೆಗಿ.
ಹ್ಞೂ
ಹೆಂಗಾಗುತ್ತೆ ಏನು ಅಂತ.
ಫ್ರೆಂಡ್ಸ್, ಪ್ರೋಗ್ರಾಮ್ ಎಲ್ಲ ಮುಗೀತು. ನಮ್ಮ ಭೂಮಿಕಾ ಅವರು ಎಷ್ಟು ಈ ಎಷ್ಟು ಚೆನ್ನಾಗಿ ಸಮಾಜ ಸೇವೆ ಮಾಡ್ತಿದ್ದಾರೆ. ಇಂಥವ್ರು ಬೇಕು ಕಣ್ರಿ ನಮಗೆ, ಇಂಥವ್ರು ಬೇಕು ಕಣ್ರಿ, ಇಂಥವ್ರು ಬೇಕು ಕಣ್ರಿ, ಇಂಥವ್ರು ಬೇಕು ಕಣ್ರಿ ನಮಗೆ.
ನಿಮ್ಮಂತ ಬೇಡ ಕಣ್ರಿ.
ನೋಡಿ ಫ್ರೆಂಡ್ಸ್, ನೋಡಿ ನೋಡಿ ನೋಡಿ, see this girl, see see.